ಅಂಡರ್ವೇರ್ ಬೇಕಿತ್ತು.
ಗೀತಾ, ಅಂಡರ್ವೇರ್ ಅಂತ ತೆಗೆದು ತೋರ್ಸಮ್ಮ.
ಒಳಗ್ ಬನ್ನಿ, ತೋರಿಸ್ತೀನಿ.
ಅಂತ ಸಿಗ್ಬೇಕು ಅಂತ ಇದ್ರೆ ಏನ್ ಮಾಡಿದ್ರು ಅವಳು ನಮ್ಗೆ ಸಿಗ್ತಾಳೆ. ಇಲ್ಲಿ ಬರ್ದಿದ್ರೆ ಅವಳು ನಮ್ಗೆ ಸಿಗ್ತಾಳೆ.
ಹೌದು.
ಸಿಕ್ಕಲ್ಲ ಅಂದ್ರೆ ಟ್ಯಾಟೂ ಅಲ್ಲ, ಸಾಮಾನ್ ಕುತ್ಕೊಂಡ್ರು ಅವಳು ನಮ್ಗೆ ಸಿಕ್ಕಲ್ಲ.
ತಟಗು ತಡಕಬೇಕು ಆಮ್ಯಾಲ್.
Hello friends, my name is Anil.
ಹಣ ಬಂದ, ಹಣ ಬಂದ, ಹಣ ಬಂದ.
ನನ್ನ ಹೆಸರು ಅನಿಲ್ ಅಂತ ಹೇಳ್ತಾ ಇವತ್ತು ನಾನು ನಿಮಗೋಸ್ಕರ ಬೆಸ್ಟ್ ಕಾಮಿಡಿ ವಿಡಿಯೋಗಳನ್ನ ತಂದಿದ್ದೇನೆ.
ಹೇಳು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬನ್ನಿ ಬನ್ನಿ ನೋಡೋಣ.
ಸಬಾಸ್ ಕನ್ನಡ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಸರ್, ಇದೇನು?
ಮೂಲಂಗಿ.
ಮತ್ತೆ ಅಂಗಿನೇ ಹಾಕೊಂಡಿಲ್ಲ.
ಮಸ್ತ್ ಮಸ್ತ್.
ನನಗೆ ನಿನ್ನಂತೆ ಬಲಶಾಲಿಯಾದ, ಚುರುಕಾದ, ನಾಜೂಕಾದ, ಶಕ್ತಿಶಾಲಿಯಾದ, ಬುದ್ಧಿವಂತನಾದ ಮಕ್ಕಳು ಹತ್ತು ಮಕ್ಕಳು ಒಂದು ತಿಂಗಳಲ್ಲೇ ಬೇಕು. ತೊಟ್ಟಲು ಕಟ್ಟಪ್ಪ.
ಟ್ರೈ ಮಾಡ್ತೀನಿ ಮಾತಾ.
ಆಗ್ಲಿಲ್ಲ ಅಂದ್ರೆ ಫೋನ್ ಮಾಡು ಬ್ರೋ.
Amazing, amazing bro.
ಹೇಳಿ. ಅದು ಶುಕ್ರವಾರ ಬೆಳಿಗ್ಗೆ ಉಕ್ಕಿಸ್ತಾ ಇದ್ವಿ.
ಏನ?
ಹಾಲ್ನ.
ಯಾರಿಗೆ?
ನಿಮ್ಗೆ.
ಗೈಸ್, ನಿಮ್ಗೊಂದ್ ಕ್ವಶನ್ ಇದೆ. ನಿಮ್ಗೆ ಗರ್ಲ್ ಫ್ರೆಂಡ್ ಇದ್ದಾರಾ?
ಇರ್ಕ.
ಸೊ ಅವ್ರಿಗೋಸ್ಕರ ನೀವ್ ಏನ್ ಮಾಡಿದ್ದೀರಾ?
ಅವ பேரு டேட்டோ போட்டுட்டேங்க நெஞ்சில.
Wow, nice. ನಿಮ್ಗಿದ್ದಾರಾ ಸರ್ ಗರ್ಲ್ ಫ್ರೆಂಡ್?
ಇಲ್ಲ ಮೇಡಮ್.
ಯಾಕಿಲ್ಲ?
ಈ ಕಾಲದಲ್ಲೆಲ್ಲ ಟ್ರೂ ಲವ್ ಅಂತ ಎಲ್ಲಿರ್ತಾರ ಮೇಡಮ್? ಎಲ್ಲ ಬೋಗಸ.
ಓ, ಆತರ ಏನು ಇರಲ್ಲ.
ಹಾ, ಇವಾಗ ನಮ್ಗಂತ ಸಿಗ್ಬೇಕು ಅಂತ ಇದ್ರೆ ಏನ್ ಮಾಡಿದ್ರು ಅವಳು ನಮ್ಗೆ ಸಿಗ್ತಾಳೆ. ಇಲ್ಲಿ ಬರ್ದಿದ್ರೆ ಅವಳು ನಮ್ಗೆ ಸಿಗ್ತಾಳೆ.
ಹೌದು.
ಸಿಕ್ಕಲ್ಲ ಅಂದ್ರೆ ಟ್ಯಾಟೂ ಅಲ್ಲ, ಸಾಮಾನ್ ಕುತ್ಕೊಂಡ್ರು ಅವಳು ನಮ್ಗೆ ಸಿಕ್ಕಲ್ಲ.
No comments, no comments.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಬಾಯ್ ಕೆಟ್ಟ ಹೋಗಾಡ ಮುಂದೆ. See the next studio.
ಏನ್ ಬೇಕಿತ್ತು ಸರ್?
ಅಂಡರ್ವೇರ್ ಬೇಕಿತ್ತು.
ಗೀತಾ, ಅಂಡರ್ವೇರ್ ಅಂತ ತೆಗೆದು ತೋರ್ಸಮ್ಮ.
ಒಳಗ್ ಬನ್ನಿ, ತೋರಿಸ್ತೀನಿ.
ಏನ್ ಬೇಕಿತ್ತು ಸರ್?
ಅಂಡರ್ವೇರ್ ಬೇಕಿತ್ತು.
ಗೀತಾ, ಅಂಡರ್ವೇರ್ ಅಂತ ತೆಗೆದು ತೋರ್ಸಮ್ಮ.
ಒಳಗ್ ಬನ್ನಿ, ತೋರಿಸ್ತೀನಿ.
ಫ್ರೆಂಡ್ಸ್, ನಿಮ್ಗೆ ಮನ್ಯಾಗಿದ್ದು ಇದ್ದು ಏನಾದ್ರು ಬೋರ್ ಆಗ್ತಿದನಾ? ಹಾಗಾದ್ರೆ ಜಿಪ್ ಓಪನ್ ಮಾಡ್ರಿ, ಒಳಗ್ ಕೈ ಹಾಕ್ರಿ, ಬ್ಯಾಗಲ್ಲಿಂದ ಬುಕ್ ತಗೊಂಡು ಓದ್ಕೊಂಡ್ ಕುತ್ಕರಿ.
ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು.
ಲವ್ ಮಗ, ನಿಂಗೆ ಪ್ರೀತಿ ಮುಖ್ಯನಾ ಸ್ನೇಹ ಮುಖ್ಯನಾ?
ನೀ ಯಾರನ್ನ ಕಳಿಸಿದ್ರು ಓಕೆ, ಭೇದ ಭಾವ ಏನಿಲ್ಲ. ನೀ ಯಾವ್ದು ಬಿಡ್ತೀಯ ಅಂತ ಒಂದು.
ಅಚ್ಚಾ ಪರ್ಯಟ ಎಡಿಸಿ ಮಗನ. ಏ ನಿಮ್ಮ ಮೌನ, ನಿಂಗೆ ಲವ್ ಇಂಪಾರ್ಟೆಂಟು ಫ್ರೆಂಡ್ ಇಂಪಾರ್ಟೆಂಟು ಅಂತ ಕೇಳಾಕತ್ತೀನಿ ಹುಚ್ಕೊಳ ಮಗನ. ನಿಮ್ಮ ಮೌನ ಯಾವಾಗ ನೋಡಿದ್ರು ಬರೀ ಅದ್ರಾಗ ಇರ್ತೀಯಲ್ಲ.
ಹೋಗ್ಲಿ ಬಿಡು.
ಬ್ಯಾಕ್ ಯಾರು ಮೌನ ಹೋಗಿ ಯಾರು ಲಗ್ನ ಮಕ್ಕಿ ಯಾಕೆ ಹೊಯ್ಕೊಂತಿ ನಮ್ಮ ಹೆಸರು?
Great great great.
One eternity later.
Bombay ನೋಡ್ಕೋತೀನಿ.
ನಾನ್ ತೋರ್ಸಲ್ಲ.
ಕಿಟಿ, ಕೊನೆಯದಾಗ ಒಂದ್ ಹೇಳ್ತೀನಿ ಕೇಳು.
ಏನು?
ಒಂದು
ಅಷ್ಟೇ.
ಮುಂದಿನ ವಿಡಿಯೋಕ್ಕೆ ಹೋಗೋಣ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಒಂದಿನ ನಾನು ಮತ್ತು ನನ್ನ ಫ್ರೆಂಡ್ಸು ಮದುವೆ ಮುಗಿಸ್ಕೊಂಡು ಬರ್ತಾಯಿದ್ವಿ ಕೊಪ್ಪಳದಿಂದ. ನಮ್ಮ ಕೊಪ್ಪಳದ ಹತ್ರ ಒಂದು ಹಳ್ಳಿ ಇದೆ, ಹಟ್ಟಿ ಕ್ರಾಸ್ ಅಂತ ಹೇಳ್ಬಿಟ್ಟು. ಸೊ ಕ್ರುಸರಲ್ಲಿ ಬರ್ತಿರ್ಬೇಕಾದ್ರೆ ಹುಡುಗ ಮತ್ತು ಹುಡುಗಿ ಇಬ್ಬರು ಅಲ್ಲೇ ಇಳಿಬೇಕು. ಡ್ರೈವರ್ ದುಡ್ಡು ಕೇಳ್ದ. ಹುಡುಗಿ ಹತ್ರ ಐದು ರೂಪಾಯಿ ತೊಗೊಂಡ, ಹುಡುಗನ ಹತ್ರ ಹತ್ತು ರೂಪಾಯಿ ತೊಗೊಂಡ. ಸೊ ಆವಾಗ ಹುಡುಗ ಹೇಳ್ತಾನೆ, ಅಣ್ಣ ನಂದು ಹಟ್ಟಿರಿ ಅಕ್ಕಿದು ಹಟ್ಟಿರಿ, ನಂದ್ಯಾಕೆ ಹತ್ತು ರೂಪಾಯಿ ಅಕ್ಕಿದ್ಯಾಕೆ ಐದು ರೂಪಾಯಿ? ಆಗ ನಮ್ಮ ಫ್ರೆಂಡ್ಸು ಮಾತೇ ಬರಲಿಲ್ಲ ರೀ. ಪಾಪ ಹುಡುಗಿ ಅಂತೂ ಹುಡುಗಿ ಮಾರಿನ ನೋಡ್ಬಾರ್ದ್ರಿ, ಹಂಗಾಗದ.
No comments. A few moments later.
ತಾಣ ಒಂದ್ ಪ್ಲೇಟ್ ಇಟ್ಟು parcel.
Okay, thank you.
ಊಟ ಎಲ್ಲ ಹೆಂಗೈತಣ್ಣ?
ಚೆನ್ನಾಗೈತಪ್ಪ.
ಹೌದಾ? ನಮ್ಮ ಈ ಹೋಟೆಲ್ನ ಎಲ್ಲಿ ನೋಡಿದ್ರಿ ನೀವು?
ಇನ್ಸ್ಟಾಗ್ರಾಮ್ ನಲ್ಲಪ್ಪ.
ಇನ್ಸ್ಟಾಗ್ರಾಮ್ ನೋಡಿದ್ರಾ? ಹೆಂಗ ರೇಟ್ ಎಲ್ಲ ಹೆಂಗ ಅನಸ್ತತಿ?
ಕಂಫರ್ಟ್ ಐತಪ್ಪ, ನಾಲ್ಕು ಜನಕ್ಕೆ ಮೆಚ್ಬೇಕು ಹಂಗೈತೆ.
ಹೌದಾ? ಏನೇನ್ ತಿಂದ್ರಿ?
ನಾಲ್ಕು ಇಡ್ಲಿ, ಎರಡು ಪಲಾವು.
ಹೌದಾ? ನಿಮ್ ಫ್ರೆಂಡ್ಸ್ ಎಲ್ಲ ಹೇಳ್ರಿ ಇಲ್ಲೇ ಬರೋಕೆ.
Okay, thank you.
Okay.
ಇಷ್ಟೆಲ್ಲ ತಿಂದಿರ್ತೀವಿ, ನಮ್ಗೇನು ಆಫರ್ ಇರಲ್ಲ ಏನಪ್ಪ? ಏನು ಹುಡುಗರೆ ಕೊಡಲ್ಲ ನೀವು ನಮಗೆ?
ಗಿಫ್ಟಾ?
ಹಾ
ಹಾ, ಕೊಡಿರ್ತೀವಿ. ಮಿರ್ಚಿ ಐತ್ ನೋಡ್ರಿ, ಒಂದ್ ಮಿರ್ಚಿ ಐತ್ ನೋಡ್ರಿ.
ಇದೇನಣ್ಣ ಸಣ್ಣದೈತಲ್ಲಣ್ಣ?
ದೊಡ್ಡದೈತಣ್ಣ, ಅಂದ್ರೆ ಹಿಟ್ಟು ಹಚ್ಚಿಲ್ಲ. ಕೊಡ್ಲ ಕೈಯಾಗ, ಕೊಡ್ಲ ಕೈಯಾಗ.
ಏಯ್ ತಗೊಳ ನಿಮ್ಮ ಏಯ್ ನಡಿಯಾ ನಿಮ್ಮ.
ಏಣ? ಏಣ ನಾನು ಹೇಳಿದ ಹಸಕಾಯಿ ನೀನೇನ್ ತಿಳ್ಕಂದೆ? ಬಾ ಇಲ್ಲಿ.
ಏಯ್ ತಗೋ ನೀನ್, ನಿನ್ನ ಹತ್ರ ಒಂದನ ಹಸಿ ಮೆಣಸಿನ್ಕಾಯಿ ಇರೋದು, ನನ್ನ ಹತ್ರನ ಐತಿ. ಹಾ.
ತಟಗು ತಡ್ಕೋಬೇಕು ಆಮ್ಯಾಲ್.
ಮೊದಲು ಮಕ್ಕಳಾಗಬೇಕು.
ಯಾ ಕರ್ಮ ಮಾಡಿದ್ನು? ನಮ್ಮ ಅಣ್ಣ ತಮ್ಮದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ನಮ್ಮ ತಾಯಿ ಒಂದ್ ಮಾತು ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತು ಬೈಲಿಲ್ಲ. ಯಾವ್ದೋ ಅನಿಷ್ಟ ಮುಂದೆ.
Amazing bro, amazing amazing.
ಹೌದು, ಅಷ್ಟೊಂದ್ ಬಾಳೆ ಏನಿದ್ರು ಆಗ್ಲಿಂದ ಒಂದೇ ತಿಂತಾ ಇದ್ರಲ್ಲ, ಯಾಕೆ?
ಒಂದ್ ತಿನ್ನೋಕೆ, ಮಿಕ್ಕಿದ್ ಮಡ್ಗಕ್ಕೆ.
ಎಲ್ಲಿದ್ದಾಳೆ ನಿಮ್ಮಕ್ಕ? ಚರ್ಗಿ ತಗೊಂಡ್ ಗುಡ್ಡದ ಕಡೆ ಹೋಗಿದ್ದಾಳೆ. ಯಾಕೆ? ಪಡ್ಡನ್ಸಕ್ಕೆ.
ಶಬ್ಬಾಸ್ ಬೇಟ.
ಬಾಳ ವಾಸನೆ ಬರ್ತದ ಕಣ.
ಏನ್ ಕೊಡೋಣ ಸರ್ ನಿಮ್ಗ?
ಏನೇನಿದ್ದದ್ದು?
ತಲೆ ಮಾಂಸ, ಬೋಟಿ ಫ್ರೈ, ಕಬಾಬು, ಫಿಶ್.
ವಾ, ಕೊರ್ಬಾಡ್ ತಕಬಾ ಹೋಗು.
ಏನಂದ್ರಿ ಸರ?
ಕೊರ್ಬಾಡೋ ಕೊರ್ಬಾಡ್ ತಂಬ.
ಹ್ಮ್
ಅಂತದಿಲ್ರಿ ನಮ್ಮಂತಕ್ಕ.
ವಾ, ಹಂಗ್ಯಾ? ಸರಿ, ನಮ್ಮೂರಲ್ಗುಮೆ ನಾಕ್ ನಾಕ್ ಮುದ್ದೆ ಕೋಳಿ ಸಾರ್ ತಕಬಾ.
ಹ್ಞೂನ್ರಿ ಸರ್.
ಬಾರ. ಕೊರಬಾಡ ಒಂದ್ ತುಂಡು ಇಲ್ವೇ?
ಇಲ್ಲ ಅಂದ್ರೆ ಇವನು ಎಷ್ಟ್ ಸಲ ಹೇಳದ್ಲಿ.
ಅವ್ರ ಬಗ್ಗೆ ಮಾತಾಡಿ.
ಬಿಡಿ ಸರ್, ಅವ್ರ ಭಾಷೆನೇ ಹಂಗೆ, ಉತ್ತರ ಕರ್ನಾಟಕ ಭಾಷೆ ಅದು.
ಏನ್ ಮಾತದು? ಅದೇಂದ್ರ ಅದೇನ್ ಬೇಕಿಲ್ಲ ಅಂದ್ರೆ ಇಲ್ಲ. ಅವನ್ ಬಗ್ಗೆ ಮಾತಾಡೋದು ಗೊತ್ತಲ್ಲ.
ಇವನು ನಾ ಏನಂದ್ರೆ ಹಿಂಗ್ ಮಾಡಕತ್ತೀವ ಸುಳ್ಳ ಮಗನ.
ಮುಂದಿನ ಹೋಗೋಣವಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಬಾಳೆಹಣ್ಣು ತಗೊಳ್ಳಿ, ನಂದೆ, ನಮ್ ತೋಟದ್ದೆ, ನಮ್ ತೋಟದ್ದೆ.
No comments, no comments.
ಮೆಣಸಿನ್ಕಾಯಿ ಕೊಡ್ಲಾ? ಹ್ಮ್, ಮಾತಾಡಪ್ಪ.
ಹಲೋ,
ಏನ್ ಗಣೇಶ್, ನೀವೇನ್ ದೊಡ್ಡವರಾಗ್ಬಿಟ್ರೆ ನಾವೇನ್ ಫೋನ್ ಅದು ಮಾಡಂಗೇ ಇಲ್ಲ.
ನೀವು ಮಾಡ್ಬೇಡ್ರಿ, ನಿಮ್ಗೆ ಮಾಡಂತ.
ಏನ್ ಗುರು ಇದು?
Two thousand years later.
ಇದನ್ನ ಮಾಡವ, ಒಟ್ಟ ಇದನ್ನ ಮಾಡವ ನೀ. ಅವ್ರೊಂದ್ ಖಾಲಿ ಇರ್ತಾರ, ಅಳ್ಗ್ಯಾಡ್ಸ್ಕೊತ್ ನೋಡ್ತಾರ, ನೀ ಇದನ್ನ ನೋಡ್ಕೊತ್ಕೊಂಡ್ರವ. ಎರಡ್ ಸಾವಿರ ಇಪ್ಪತ್ತ್ ಮೂರ್ ಹೊತ್ತು ಇಪ್ಪತ್ನಾಲ್ಕು ಬತ್ ಏನಾರ ಕೆಲಸ ಮಾಡ ನಡಿ.
ಕೆಟ್ಟ ನಗಸಾವ್ರ ಮಾರ್ರೆ.
ಏ ಅಪ್ಪ, ಜಗಳ ಆಡ್ಬೇಡ್ರು.
ಕೇಳಿಲ್ಲಿ, ಒಂದ್ ಊರಾಗ ಒಬ್ಬ ಮನುಷ್ಯ ಇದ್ದನಂತ.
ಹೇಳ ಹೇಳ. ವಾ ವಾ.
ಒಂದ್ ಊರಾಗ ಒಬ್ಬ ಮನುಷ್ಯ ಇದ್ದನಂತ.
ಹ್ಮ್
ನಮ್ ದೋಸ್ತ್ ಹೇಳತ್ತೀನು, ನಿಂದ ಬಾಳೆ ಸಣ್ಣದದ ಅಂತ.
ನಾ ನೋಡಿನ್ ನೋಡಿನ್. ಎದ್ರ ಮನ್ಯಾಗ ದೆವ್ವ ಅದ ಅಂತಾರ, ಖರೆ ಅದ ಅಂತೇನ?
ವಾ ವಾ.
ಎದ್ರ ಮನ್ಯಾಗ ದೆವ್ವ ಅದ ಅಂತಾರ, ಖರೆ ಅದ ಅಂತೇನ? ಸಣ್ಣದದ ಅಂತ ಅವನಿಗೆ ಹಂಗ ಗೊತ್ತು? ನನ್ ಹಿಡಿದು ನೋಡೇನಂತೇನ?
ಏ ಕೇಳಿಲ್ಲಿ ದೋಸ್ತ, ಸುಮ್ ಸುಮ್ನೆ ಯಾಕ್ ನೀ ನಗತಿ?
ನಾ ನೋಡಿಲ್, ಸುಮ್ನೆ ಲತ್ತಾಯೋ. ವಾ ವಾ.
ದೋಸ್ತ, ಸುಮ್ ಸುಮ್ನೆ ಯಾಕ್ ನೀ ನಗತಿ? ನಂಗ್ ಮನ್ಸ್ ಹೊಂಟಿಲ್, ನನ್ ಮುಂದ್ ಬಂದ್ ಜರ ಬಗತಿ.
ಮೇರೆ ಕೋ ಡರ್ ಲಗ್ತಾ ದೇಖೆ ತೋ ಭೂತ್.
ವಾ ವಾ.
ಮೇರೆ ಕೋ ಡರ್ ಲಗ್ತಾ ದೇಖೆ ತೋ ಭೂತ್.
ಹ್ಮ್
ನಿಮ್ ಕುಂಡಿಗೆ ಹಾಕ್ತಿವಿ ಒಂದ್ ಎಕ್ಸ್ಟ್ರಾ ತೂತ್.
ಹಾಕ್ಲಿ ನಾವೊಂದು H I J K L M N O P.
ಹಾಕಿ ಇನ್ನೊಂದ್ ಹಾಕಿ. ವಾ ವಾ.
H I J K L M N O P.
Hmm
ಏ ಕಾಮ್ ಕರ್, ತುಮ್ ಆಕಿ ಮೇರಾ ಮೂತ್ ಪಿ.
Best bro, best best bro, best.
ಹೊಲ್ಸರು.
ನಮ್ ದೋಸ್ತಿ ಹೋಗ್ಯಾಳ ಹೊಲ್ಸ್ಲಕ್ ಸಲ್ವಾರ್.
ವಾ ವಾ.
ನಮ್ ದೋಸ್ತಿ ಹೋಗ್ಯಾಳ ಹೊಲ್ಸ್ಲಕ್ ಸಲ್ವಾರ್, ಚೇನ್ ಬಿಚ್ಚಿ ಕಡಿತೀನಿ ತಗೊಂಡು ತಲ್ವಾರ್.
ಹ್ಮ್ ತಡಿ ತಡಿ ತಡಿ. ನಮ್ ದೋಸ್ತನ್ ಕಾಲಿ ರಕ್ತ ಹೊಂಟದ, ಅವ ನಡ್ದನ ಮುಳ್ಳಾಗ.
ವಾ ವಾ.
ನಮ್ ದೋಸ್ತನ್ ಕಾಲಿ ರಕ್ತ ಹೊಂಟದ, ಅವ ನಡ್ದನ ಮುಳ್ಳಾಗ.
Double
ದವಾಖಾನಿಗ್ ಹೋಯ್
ಯಾಕ ನನ್ ಕಡ್ದ ಜೋಯ್ಕೋತೀರೇನ್ ನಿಮ್ ಕೊಳ್ಳಾಗ?
ಕೊಳ್ಳ.
ಮಸ್ತ್ ಪಂಚಿಂಗ್ ಲೈನ್, ಹ್ಯಾಟ್ಸಪ್ ಗುರು.
ಸೈನ್ಸ್ ಪ್ರಕಾರ ಹುಂಜ ಮೊದಲು, ಯಾಕಂದ್ರೆ ಮೊಟ್ಟೆ ಇಡ್ಬೇಕಂದ್ರೆ ಅದಕ್ಕೊಂದು ಹಾರ್ಮೋನ್ ಬೇಕು. ಸೊ ಅದು ಹೆಣ್ಣಲ್ಲಿ ಇರಲ್ಲ, ಕೋಳಿ ಕೋಳಿಲಿ ಇರಲ್ಲ, ಹುಂಜದಲ್ಲಿ ಇರುತ್ತೆ.
Amazing bro, amazing. Okay, video ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ and thanks to all video creators. ಮತ್ತೆ ಸಿಗೋಣ, ಬಾಯ್. ಬಿಟ್ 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 ಬಿಟ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಬಿಡಿ. ಅಷ್ಟೇ ಅಷ್ಟೇ ಅಷ್ಟೇ.
Oh God, please, no! No! No!
Thank you, bye.